ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಇದ್ದಷ್ಟು ಸಹಾಯ ಮಾಡಿ, ಇಲ್ಲದಿದ್ದರೆ ಒಂದು ಹಿಡಿಯಷ್ಟು ಪ್ರೀತಿಯನ್ನು ನನಗೆ ಕೊಡಿ. ಎಸ್, ನಾಳೆ ಡಿ ಡೇ ಅಂತಾರಲ್ಲ, ಪ್ರಸಕ್ತ ಲೋಕಸಭಾ ಚುನಾವಣೆಯ ಫಲಿತಾಂಶ ನಾಳೆ ಪ್ರಕಟ ಆಗುತ್ತೆ. ನಾಳೆ ಇಷ್ಟೊತ್ತಿಗೆ ಒಂದು ಟ್ರೆಂಡ್ ಗೊತ್ತಾಗುತ್ತೆ, ಯಾವ ಕಡೆ ಗಾಳಿ ಬೀಸ್ತಾ ಇದೆ, ಯಾವ ಪಕ್ಷ ಅಧಿಕಾರದ ಗದ್ದುಗೆಯನ್ನು ಹಿಡಿಯಬಹುದು ಅಂತ. ಸೊ ಈಗಾಗಲೇ ಎಕ್ಸಿಟ್ ಪೋಲ್ಗಳು ಬಂದಿವೆ. ಎಕ್ಸಿಟ್ ಪೋಲ್ ಕೆಲವು ಸಂಸ್ಥೆಗಳು ಸ್ಟ್ಯಾಟಿಸ್ಟಿಕ್ಸ್ಗಳನ್ನು ಕೊಟ್ಟಿದ್ದಾರೆ, ಭಾಳ ಇಂಟ್ರೆಸ್ಟಿಂಗ್ ಆದ ಅಂಕಿಅಂಶಗಳು. ಆ ಅಂಕಿಅಂಶಗಳನ್ನು ಇಟ್ಕೊಂಡು ನಾವು ಚರ್ಚೆ ಮಾಡ್ಬೋದು. ಅದರ ಜೊತೆಗೆ ಇನ್ನೂ ಕೆಲವು ಬೆಳವಣಿಗೆಗಳಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಈಚೆಗೆ, ಒಂದು ವಾರದಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಸತತ ಸಭೆಗಳನ್ನು ನಡೆಸ್ತಾ ಇದ್ದಾರೆ ಅಂತ. ಅಂದರೆ 21ನೇ ತಾರೀಕು ಅವರಿಗೆ ಒಂದು ವರದಿ ಬಂತು. ಅದು ವಿದೇಶಿ ಸಂಸ್ಥೆಯೊಂದು ನಡೆಸಿದ ಸಮೀಕ್ಷಾ ವರದಿ. ಆ ವರದಿ ಬಂದ ಮೇಲೆ ಮೋದಿಯವರು ಸಭೆ ನಡೆಸುವುದನ್ನು ಜಾಸ್ತಿ ಮಾಡ್ತಾ ಹೋದರು, ಅಮಿತ್ ಶಾ ಅವರ ಜೊತೆ. ಅದರ ಜೊತೆಗೆ ಒಂದೆರಡು ಸಭೆಗಳಲ್ಲಿ ಇನ್ನೂ ಕೆಲವರು ಇದ್ದರು. ಅದು ಆಶ್ಚರ್ಯಜನಕವಾದ್ದು. ದೋವಲ್ ಸಾಹೇಬರು ಯಾಕಿದ್ರು, ಅವರು ಸಭೆಗಳಲ್ಲಿ ಪಾಲ್ಗೊಂಡಿದ್ದರು. ಹಾಗೆಯೇ ಅಮಿತ್ ಶಾ ಮುಖದಲ್ಲೂ ಕೂಡ ಒಂದು ರೀತಿಯ ಆತಂಕ ಕಾಣ್ತಾ ಇತ್ತು. ನಿನ್ನೆ ನೀವು ಕೆಲವು ವಿಜುವಲ್ಸ್ಗಳನ್ನು ನೋಡ್ಬೋದು. ನಾನು ಒಂದು ಆತಂಕ ಆಯಿತು, ದೂರವಾಣಿಯಲ್ಲಿ ಮಾತಾಡ್ತಾರೆ. ಮೋದಿಯವರು ನಿನ್ನೆನೂ ಕೂಡ ಸಭೆ ನಡೆಸಿದ್ರು, ಅವರಲ್ಲೂ ಒಂದು ಆತಂಕ ಇತ್ತು. ಏನು ಅಂತ ಅವರೇನು ಮಳೆಗಾಲ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಇನ್ನೊಂದು ಸಾಧ್ಯನೇ ಇಲ್ಲ. ವಿದೇಶಿ ಬಂಡವಾಳನ ಈ ಸಂದರ್ಭದಲ್ಲಿ ಏನು ಬಂಡವಾಳದ ಬಗ್ಗೆ ಚರ್ಚೆ ಮಾಡ್ತಾರೆ, ಪಾಕಿಸ್ತಾನದ ಬಗ್ಗೆ ಚರ್ಚೆ ಮಾಡ್ತಾರೆ, ಚೀನಾ ನೋ. ಅವರು ಮಾಡಿದ್ದೆಲ್ಲ ಪೊಲಿಟಿಕಲ್ ಮೀಟಿಂಗ್ಗಳಾಗಿದ್ದು, ರಾಜಕೀಯ ಸಭೆಗಳು, ಅದರಿಂದ ಅದು ಮಹತ್ವದ್ದು. ಮತ್ತು ಆ ರಾಜಕೀಯ ಸಭೆಗಳಲ್ಲಿ ಒಂದು ರೀತಿಯ ಆತಂಕ ಕಾಣ್ತಾ ಇತ್ತು ಮೋದಿಯವರ ಮುಖದಲ್ಲಿ. Why? This is the very big question, interesting question. ಈಗ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಬಂದಿವೆ. ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ 300, 340, 360, 400, 500, 500 ಮೇಲೆ ಯಾರೂ ಕೊಟ್ಟಿಲ್ಲ. ನನಗಿದ್ದ ಭಯ ಅದೇ ಆಗಿತ್ತು, ಏನು 543 ಸೀಟ್ಗಿಂತ ಜಾಸ್ತಿ ಕೊಟ್ಬಿಡ್ತಾರೆ ಏನೋ ಅಂತ ಇವರು. ಪುಣ್ಯ ಅದೊಂದು ಮಾಡಿಲ್ಲ. ಇರುವ ಸ್ಥಾನಕ್ಕಿಂತ ಹೆಚ್ಚು ಸ್ಥಾನ BJP ಕೊಟ್ಕೊಡಲ್ಲಪ್ಪ. ಈಗ ಫಾರ್ ಎಕ್ಸಾಂಪಲ್ 10 ಸ್ಥಾನ ಇದೆ ಅಂತ ಇಟ್ಕೊಳ್ಳಿ, BJP 21 ಬಿಡೋದು. ಆ ತಪ್ಪೇನಾದರೂ ನಮ್ಮ ಈ ಎಕ್ಸಿಟ್ ಪೋಲ್ಗಳು ಮಾಡ್ತಾವ ಅಂತ ನಾನು ಭಯಪಟ್ಟಿದ್ದೆ. ಪುಣ್ಯ, ನಮ್ಮೆಲ್ಲರ ಪುಣ್ಯ, ದೇಶದ ಪುಣ್ಯ, ರಾಮನ ಆಶೀರ್ವಾದ ಅಂತೂ ಅಂಥದ್ದೊಂದು ಮಾಡಿಲ್ಲ. ಆದರೆ ಇಂಟ್ರೆಸ್ಟಿಂಗ್ ಏನು ಗೊತ್ತಾ ನಾನು ನಿಮ್ಗೆ ಹೇಳಕ್ಕೆ ಹೊರಟಿದ್ದು, ಈ ಅಂಕಿ ಅಂಶಗಳು ಈಗ ದೊರಕಿವೆ. ಒಂದು 2-3 ಸಂಸ್ಥೆಗಳು ನಡೆಸಿದ ಸಮೀಕ್ಷೆ ಎಕ್ಸಿಟ್ ಪೋಲ್ನ ಅಂಕಿ ಅಂಶಗಳು, ಅದು ಕ್ಲಾಸಿಕ್. ಅದು ಯೂಸ್ವಲಿ ನಿಮಗೆ ಎಕ್ಸಿಟ್ ಪೋಲು ಅಥವಾ ಯಾವುದೇ ಸರ್ವೆಗಳಲ್ಲಿ ನೀವು ಗಮನಿಸಬೇಕಾದ್ದು ಫಸ್ಟು ಸ್ವಿಂಗ್ ಫ್ಯಾಕ್ಟರ್. ಕಳೆದ ಚುನಾವಣೆಯಲ್ಲಿ ಯಾವ ಪಕ್ಷ, ಯಾರು ಯಾವ ಪಕ್ಷಕ್ಕೆ ವೋಟ್ ಹಾಕಿದ್ರು, ಈ ಸಲ ಯಾರು ಹಾಕಿದ್ರು, that is called a swing. So then is the percentage of a vote, ಯಾವ ಪಕ್ಷಕ್ಕೆ ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ ಬಂದಿದೆ ಮತ್ತು ಆ ಪರ್ಸೆಂಟೇಜ್ ಆಫ್ ವೋಟು ಅದು ಸೀಟಾಗಿ ಹೇಗೆ ಪರಿವರ್ತನೆ ಆಗುತ್ತೆ. This is the big challenge. ಈ ಪರ್ಸೆಂಟೇಜ್ ಆಫ್ ವೋಟ್ ನೋಡಿದರೆ ಆ ಪರ್ಸೆಂಟೇಜ್ ಆಫ್ ವೋಟ್ ಏನು ಬಂದಿದೆ, ಕಾಂಗ್ರೆಸ್ಸಿಗೆ ಎಷ್ಟು ಬಂದಿದೆ, BJPಗೆ ಎಷ್ಟು ಬಂದಿದೆ, ಅಥವಾ NDAಗೆ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಎಷ್ಟು ಬಂದಿದೆ, ಅದನ್ನು ಸೀಟಾಗಿ ಪರಿವರ್ತಿಸುವುದರಲ್ಲಿ ಇವರು ಆಟ ಆಡಿದ್ರ? BJP ಮತ್ತು ಮೋದಿಯವರನ್ನು ಸಂತೋಷಪಡಿಸುವುದಕ್ಕೆ ಈ ಸ್ಟ್ಯಾಟಿಸ್ಟಿಕ್ಸನ್ನು, ಅಂಕಿಅಂಶಗಳನ್ನು ಸೀಟಾಗಿ ಪರಿವರ್ತಿಸುವಲ್ಲಿ ಈ ಸಮಸ್ಯೆ ನಡೀತಾ? That is a question. Let us come. ಈಗ ಫಾರ್ ಎಕ್ಸಾಂಪಲ್ ನೀವು ಕಳೆದ ಬಾರಿಗೂ ಈ ಬಾರಿಗೂ ನೀವು ಇದನ್ನು ಪರ್ಸೆಂಟೇಜ್ ಆಫ್ ಇದನ್ನು ತಗೊಳ್ಳಿ, ವೋಟ್ಸ್ ತಗೊಳ್ಳಿ. That is a drastic changes you can see ಅಂತ. ಕಾಂಗ್ರೆಸ್ಗೆ ಕಳೆದ ಬಾರಿ 26ರಷ್ಟು ಮತ ಇತ್ತು ಕೆಲವು ಇದರಲ್ಲಿ, it has reached 38 ನಾವು. ಅಂದರೆ ಕಾಂಗ್ರೆಸ್ ಮತ್ತು BJPಯ ನಡುವಿನ ಮತಗಳ ಅಂತರ ಏನಿದೆ ಅದು ಬಹಳ ಕಡಿಮೆ, ಹತ್ತಿರ ಬಂದ್ಬಿಟ್ಟಿವೆ. No one is speaking about that. How I will tell you. ಪುರುಷ ಮತದಾರರ ಅಂಕಿಅಂಶಗಳನ್ನು ತಾವು ತೆಗೆದುಕೊಳ್ಳಿ. ಪುರುಷ ಮತದಾರರ ಅಂಕಿ ಅಂಶಗಳಲ್ಲಿ BJP ಮತ್ತು ಕಾಂಗ್ರೆಸ್ ಅಥವಾ NDA ಮತ್ತು ಇಂಡಿಯಾ ಒಕ್ಕೂಟ ಏನಿದೆ ಅದರ ನಡುವಿನ ಈ ವ್ಯತ್ಯಾಸ ಕೇವಲ 6%ರಷ್ಟಿದೆ. I agree, 6 is a very big number ಅಂತರ. ಆದರೆ ಇದನ್ನು ಹ್ಯಾಂಗೆ ಕನ್ವರ್ಟ್ ಮಾಡ್ತೀರಿ? ಕಳೆದ ಬಾರಿ ನೀವು 20-25% ಅಂತರ ಇದ್ದದ್ದು ಕಾಂಗ್ರೆಸ್ಸು 26%ನಿಂದ it has come to 38% ನಾ BJP is 42. That is one drastic change.
Improved a lot. But ನಮ್ಮ ಇವರು ಅದನ್ನು ಪರಿಗಣಿಸ್ತಾ ಇಲ್ಲ. That is one thing. ಮಹಿಳಾ ಮತದಾರ ತಗೊಳ್ಳಿ, ಮಹಿಳಾ ಮತದಾರ BJP ಪರವಾಗಿದ್ದು ನಿಜ, I don't say no. ಮಹಿಳೆಯರಿಗೆ ಮೋದಿ ಅಂದರೆ ಇಷ್ಟ. ಹಾಗೇನೆ ನಾನು ಹೇಳಕ್ಕೆ ಹೋದರೆ ನನಗೆ ಮಹಿಳಾ ವಿರೋಧಿ ಅಂದ್ಬಿಡ್ತಾರೆ, ಬೇಡ ಸವಾಸನೆ ನಂಗೆ ಮತ್ತೆ ಯಾಕೆ ಈಗ ಬೈಸ್ಕೊಂಡು, whatever it may be. ಮಹಿಳಾ ಮತದಾರರು ಏನಿದ್ದಾರೆ ಆ ಮತದಾರರಲ್ಲಿ ಕಾಂಗ್ರೆಸ್ ಮತ್ತು BJP, NDA ಮತ್ತು JDS ನಡುವಿನ 8%, ಪುರುಷರಲ್ಲಿ 6% ವ್ಯತ್ಯಾಸ ಇದೆ, ಮಹಿಳೆಯರಲ್ಲಿ 8% ವ್ಯತ್ಯಾಸ ಇದೆ. ಮಹಿಳೆಯರಲ್ಲಿ 2% ಹೆಚ್ಚು ಮಹಿಳೆಯರು BJPಯನ್ನು ಬೆಂಬಲ ಕೊಟ್ಟಿದ್ದಾರೆ. That's interesting. ಹಾಗೇನೆ ಜಾತಿವಾರು ಮತದಾನದ ಪ್ರಮಾಣಕ್ಕೆ ಬನ್ನಿ. ನೀವು ಜಾತಿವಾರು ಮತದಾನದ ಪ್ರಮಾಣಕ್ಕೆ ಬಂದರೆ the first time ದಲಿತ ಮತಗಳ ಏನಿದೆ, ದಲಿತ ಮತಗಳು BJPಗಿಂತ ಕಾಂಗ್ರೆಸ್ಗೆ ಅಥವಾ ಇಂಡಿಯಾ ಒಕ್ಕೂಟಕ್ಕೆ ಹೆಚ್ಚು ಬಂದಿದೆ. This a major development. What it shows, for example, you take UP. UPಯಲ್ಲಿ ದಲಿತರು BSPಯಿಂದ ಇಂಡಿಯಾ ಒಕ್ಕೂಟದ ಕಡೆ ಹೋಗಿದ್ದಾರೆ. It's a very big challenge to ಅವರ NDA, but no one is recognising that. Dalit vote ನೀವು UPಯಲ್ಲಿಯೇ ಶಿಫ್ಟ್ ಆಗಿದ್ದರೆ ಮಾಯಾವತಿ ಕಡೆಯಿಂದ ಇಂಡಿಯಾ ಒಕ್ಕೂಟಕ್ಕೆ, ಅದು ಅಲ್ಲಿಯ ಸೀಟ್ ಪ್ಯಾಟರ್ನ್ಗಳನ್ನು ಬದಲಿಸ್ತಾ ಹೋಗುತ್ತೆ. ಇನ್ನು ಒಂದು ಎರಡು ಮೂರು ಇವರ ಅಂಕಿಅಂಶಗಳನ್ನು ನಾನು ಗಮನಿಸಿದೆ ಎಕ್ಸಿಟ್ ಪೋಲ್ದು. ಸೊ BJP ಹಿಂದುಳಿದ ವರ್ಗಗಳ ಮತದ ಪ್ರಮಾಣವನ್ನು ಹೆಚ್ಚಿಸಿಕೊಂಡಿದ್ದನ್ನು ನೋಡ್ಬೋದು. Congress fail to garner the vote of backward classes. So BJP ಹಿಂದುಳಿದ ವರ್ಗಗಳ ಮತಗಳನ್ನು ಕ್ರೋಢೀಕರಿಸೋದ್ರಲ್ಲಿ ಯಶಸ್ವಿ ಆಗಿದೆ ಅನ್ನೋದೇ ನನಗೆ ಆಘಾತಕರವಾದ್ದು. ಕಾಂಗ್ರೆಸ್ನ ಹಿಂದುಳಿದ ವರ್ಗಗಳ ನಾಯಕರು ಏನು ಬದನೆಕಾಯಿ ತಿಂತಿದ್ರ ಅಥವಾ ಬಾಯಲ್ಲಿ ಕಡುಬು ಹಾಕೊಂಡಿದ್ರ? ದೇಶದ ಎಲ್ಲೆಡೆ ಯಾಕೆ ಹಿಂದುಳಿದ ವರ್ಗಗಳು ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು ಅಂತ ಒಂದು ಪ್ರಚಾರ ಆಂದೋಲನ ಕಾಂಗ್ರೆಸ್ ಮಾಡಿಲ್ಲ. That's a major problem. ಹಿಂದುಳಿದ ವರ್ಗದ ಕಾನ್ಸೆಪ್ಟ್ BJP. ಮತ್ತಿನ್ನು ಹಿಂದುಳಿದ ವರ್ಗಗಳು ಮತ್ತು ಅಪ್ಪರ್ ಕಾಸ್ಟ್ ವೋಟ್ ಏನಿದೆ, ಮೇಲ್ಜಾತಿಯ ವೋಟುಗಳಲ್ಲಿ ಬಹುಮಟ್ಟಿಗೆ ಹೆಚ್ಚಿನ ಪ್ರಮಾಣ ಹೇಗೆ BJP ಬಂದಿದೆ. ಆ ಕಾಂಬಿನೇಷನ್ ವರ್ಕ್, ದಲಿತರು ಮತ್ತು ಮುಸ್ಲಿಂ ವೋಟ್ ಏನಿದೆ ಅದು ಇಂಡಿಯಾ ಒಕ್ಕೂಟದ ಕಡೆ ಇದೆ. ಅದರ ಜೊತೆ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಹಿಂದುಳಿದ ವರ್ಗದಲ್ಲಿ ಯಾದವರು ಅವರವರು ಬೇರೆ ಕೆಟಗರಿ, ಅವರು ಕೆಲವರು ಇವರಿಗೆ ಬಂದಿದೆ. ಆದರೆ ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಇರುವ ವ್ಯತ್ಯಾಸ ಅಂದರೆ Congress situation is improved lot. It was unexpected. ಕಾಂಗ್ರೆಸ್ನ ಈಗಿನ ಸ್ಥಿತಿ ಇದೆಯಲ್ಲ, 26% 38%ವರೆಗೆ ಚೇಂಜ್ ಆಗುತ್ತೆ ಅಂದರೆ ಈ ಚೇಂಜನ್ನು ನೀವು ಸೀಟಾಗಿ ಹೇಗೆ ಪರಿವರ್ತನೆ ಮಾಡ್ತೀರಿ? That is a challenge. What I believe, Modi ಸಾಹೇಬ್ರನ್ನ ಸಂತೋಷಪಡಿಸುವುದಕ್ಕೆ ಈ ಒಂದು ಪರಿವರ್ತನೆಯಲ್ಲಿ ಆಟ ಆಡಿದ್ದಾರೆ. ಅಂಕಿಅಂಶಗಳು ನಾನು ಹೇಳಲ್ಲ, I don't say that. ಈ psephology this entirely different thing, quite interesting, ಅನುಮಾನನೇ ಬೇಕಾಗಿಲ್ಲ. ಆದರೆ ಈ ಪರ್ಸೆಂಟೇಜ್ ಆಫ್ ವೋಟನ್ನು ನೀವು ಹೇಗೆ ಸೀಟಾಗಿ ಬದಲಿಸುತ್ತೀರಿ ಅಲ್ವಾ? ಈ ಸೀಟಾಗಿ ಬದಲಿಸುವಲ್ಲಿ ಆಟ ಆಡಲಾಗಿದೆಯೇ ಅಂತ ಇದರ ವಾಸ್ತವ ಬಿಜೆಪಿಗೆ, ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಗೊತ್ತು. ಯಾವಾಗ ಕಳೆದ ತಿಂಗಳ 21ನೇ ತಾರೀಕು ಜಾನ್ಸನ್ ಹಾಗೂ ಇನ್ನೊಂದು ಸಂಸ್ಥೆ ಒಂದಾಗಿ ಇಂಡಿಯಾದ ಚುನಾವಣೆ ಬಗ್ಗೆ ಸಮೀಕ್ಷೆ ನಡೆಸಿ ಎಕ್ಸ್ಕ್ಲೂಸಿವ್ ಆ ವರದಿಯನ್ನು ಮೋದಿಯವರಿಗೆ ಬಿಜೆಪಿಗೆ ಕೊಟ್ಟಿತು. ಈ ಸುದ್ದಿಯಲ್ಲೂ ಹೊರಗಡೆ ಬಂದಿಲ್ಲ, ಬೇರೆ ಪ್ರಶ್ನೆ ಅದು. ಕೊಟ್ಟ ತಕ್ಷಣ ಬಿಜೆಪಿಯ ಒಳಗಡೆ ಒಂದು ಆತಂಕ ಶುರುವಾಯಿತು, ಮೋದಿಯವರ ಆತಂಕ ಶುರುವಾಯಿತು. ಮೋದಿ ಸಭೆಗಳ ಮೇಲೆ ಸಭೆ ನಡೆಸೋಕೆ ಶುರುವಾದರು. ಅವರ ತಮ್ಮ ಓವರಾಲ್ ಪ್ರಚಾರದ ವೈಖರಿಯನ್ನು ಬದಲಿಸಿದ್ರು. ಅವರ ಒಳಗಿನ ಆತಂಕ ಕಾಣ್ತಾ ಇತ್ತು. ಸೊ ಈ ಅಂಕಿಅಂಶಗಳು ಬಂದ ಮೇಲೆ ಅಜಿತ್ ದೋವಲ್ ಜೊತೆ ಚರ್ಚೆ ನಡೆಸಿದ್ರು, ಗೃಹ ಸಚಿವರ ಜೊತೆ ಚರ್ಚೆ, ನಿನ್ನೆ ಒಂದು ಚರ್ಚೆ ನಡೀತು. ಏನು? ಸೊ ಈಗ ಬಂದಿರುವ ದೆಹಲಿಯ ಮಾಹಿತಿಗಳ ಪ್ರಕಾರ, ಸೋರ್ಸ್ಗಳ ಪ್ರಕಾರ, ಒಂದೊಮ್ಮೆ ಅಗತ್ಯ ಇರುವ ಸಂಖ್ಯಾಬಲ ಬರದಿದ್ದರೆ ಆಗ ಬೇರೆ ಯಾವ ಪಕ್ಷವನ್ನು ಟಚ್ ಮಾಡುವುದು ಅನ್ನೋದ್ರ ಬಗ್ಗೆ BJP ಚರ್ಚೆ ಮಾಡ್ತಿದೆ ಅಂತ. 400 ಬಿಟ್ಬಿಡಿ, ನಮ್ಮ ಎಲ್ಲ ಈ ಪುಂಗಿದಾಸರುಗಳಿದಾರಲ್ಲ, 400 380 ಹೇಳ್ಕೊಳ್ಳಿ, ನಾಳೆ ಗೊತ್ತಾಗುತ್ತೆ ಇಷ್ಟೊತ್ತಿಗೆ. ಈ ಪುಂಗಿದಾಸರುಗಳ ಹತ್ರ ಹೇಳಿಸಿದ್ದು ಗೊತ್ತು ಮೋದಿಗೆ, ಮೋದಿ ಮತ್ತು ಅಮಿತ್ ಶಾ ಗೊತ್ತು. ಈ ಎಕ್ಸಿಟ್ ಪೋಲ್ನಲ್ಲಿ ಏನು ಬಂದಿದೆ, 400 ಅದೆಲ್ಲ ತಲುಪಲ್ಲ ನಾವು, ಹೆಚ್ಚು ಕಮ್ಮಿ ಆದರೆ ನಾವು ಒಂದು 300 ಒಳಗೆ ಬಂದು ಹೊಡ್ಸ್ಕೊಬಿಡ್ತೀವಿ, ಏನು ಮಾಡಬೇಕು? ಈ ಅವ್ರದ್ದೇ ಪುಂಗಿದಾಸರು ತಾನೆ, ಯಾರು ಪುಂಗಿಯನ್ನು ಊದಿಸ್ತಾರೋ ಗೊತ್ತಿರಲ್ವ ಅವನಿಗೆ, ಪುಂಗಿ ಕೊಟ್ಟು ಬಿಟ್ಟಿದ್ದಾರೆ ಅವ್ರನ್ನ ಅಲ್ವಾ? ಆ ಪುಂಗಿ ಊದವ್ರು ಅವ್ರು, ಅದರಿಂದ ಪುಂಗಿ ಊದೋರು ಸುಳ್ಳು ಅನ್ನೋದನ್ನು ಮೋದಿಗೆ ಅಮಿತ್ ಶಾಗೆ ಹೇಳ್ಬೇಕಾದ್ರೆ ಆ ಆತಂಕ ಏನಿದೆ ಅಂದರೆ, ಕಾರ್ಯಕರ್ತರಲ್ಲಿ ಮತ್ತು ಸಾಮಾನ್ಯ ಭಾರತೀಯರಲ್ಲಿ BJP 400 ದಾಟುತ್ತೆ ಅನ್ನೋ ವಾತಾವರಣವನ್ನು ಸೃಷ್ಟಿಸಿದ್ರು ಕೂಡ ಒಳಗಡೆ ಸತ್ಯ ಮೋದಿ ಮತ್ತು ಅಮಿತ್ ಶಾ ಗೊತ್ತು.
ಇಲ್ಲಿ ಎರಡು ರೀತಿಯ ಸಮಸ್ಯೆ ಆಗಿದೆ. ಒಂದು, ಒಟ್ಟಾರೆಯಾಗಿ ಅಂಕಿ ಅಂಶಗಳನ್ನು ವಿಶ್ಲೇಷಿಸ್ತಾ ಅದನ್ನು ಸೀಟಾಗಿ ಪರಿವರ್ತಿಸುವುದರಲ್ಲಾಗಿದೆ. ಸ್ವಿಂಗ್ ಫ್ಯಾಕ್ಟರ್ನಲ್ಲಿ ಹೆಚ್ಚು ವ್ಯತ್ಯಾಸ ಆಗಿದೆ ಅಂತ ನಾನು ಅಂದ್ಕೊಂಡಿಲ್ಲ. ಯಾಕೆ ಅಂತ ಅಂದರೆ Congress vote share has increased drastically, ಅನುಮಾನನೇ ಬೇಕಾಗಿಲ್ಲ. 26%ಯಿಂದ 38% is a greatest thing. So ಇದು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿ ಇದಾಗುತ್ತೆ. ಅದರ ಜೊತೆಗೆ ಫಾರ್ ಎಕ್ಸಾಂಪಲ್ ನಾನು ಇನ್ನೊಂದು ಇಂಡಿಪೆಂಡೆಂಟ್ ಆದ ಸಮೀಕ್ಷೆ ಅಂಕಿಅಂಶವನ್ನು ನೋಡ್ತಾ ಇದ್ದೆ. ಅದರ ಪ್ರಕಾರ ಕರ್ನಾಟಕದಲ್ಲಿ ನೀವು ಎಸ್ಪೆಷಲಿ ತೆಗೆದುಕೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ 2% ವೋಟ್ ಶೇರ್ ಕಾಂಗ್ರೆಸ್ ಜಾಸ್ತಿ ಇದೆ ಅನ್ನೋ ವರದಿ ಬರ್ತಿದೆ BJPಗಿಂತ, ಆಯಿತಾ? ಸೊ ಇದರ ಜೊತೆಗೆ ಇನ್ನೊಂದು ಎನಾಮಲಿಸ್ಗಳಿವೆ ಅದರಲ್ಲಿ. ಏನು ಅಂದರೆ, ನೀವು ಯಾವಾಗ ಸ್ಯಾಂಪಲ್ ಆಯ್ಕೆ ಮಾಡ್ತೀರಿ, ನನಗೆ ಶಾಕಿಂಗ್ ಏನು ಗೊತ್ತಾ, ನಾನು ಇದನ್ನೆಲ್ಲ ನಾನು ಸ್ಟಡಿ ಮಾಡಿದಾಗ ನನಗನ್ಸಿದ್ದು, ನೀವು ಮಹಿಳೆಯರದ್ದು 50% ಸ್ಯಾಂಪಲ್ ತಗೋಬೇಕು, ಪುರುಷರದ್ದು 50% ಸ್ಯಾಂಪಲ್ ತಗೋಬೇಕು. MRI ಗ್ರಾಮಾಂತರ ಪ್ರದೇಶದಲ್ಲಿ 50% ಸ್ಯಾಂಪಲ್ ತಗೋಬೇಕು, ನಗರ ಪ್ರದೇಶದಲ್ಲಿ 50% ಸ್ಯಾಂಪಲ್ ತಗೋಬೇಕು. ಎಲ್ಲೂ ಕೂಡ ಮಹಿಳೆಯ ಸ್ಯಾಂಪಲ್ 15%, 15%ಕ್ಕಿಂತ ಜಾಸ್ತಿ ತಗೊಂಡೇ ಇಲ್ಲ ಇವರು. It was a shocking. ನೀವು 15% ಮಹಿಳೆಯರ ಅಂಕಿಅಂಶವನ್ನು 50% ಮಹಿಳೆಯರಿಗೆ ಹೇಗೆ ಹೋಲಿಸ್ತೀರಿ, ಹೇಗೆ ಟ್ರಾನ್ಸ್ಲೇಟ್ ಮಾಡ್ತೀರಿ? These are the interesting things. Yes, ಈ ಅಂಕಿಅಂಶಗಳ ಇನ್ನೂ ಸ್ಟಡಿ ಮಾಡ್ತೇನೆ ನಾನು, ಸಾಧ್ಯ ಆದರೆ I will give you after the result. ನಾಳೆ ರಿಸಲ್ಟ್ ಬಂದ ಮೇಲೆ ನೋಡೋಣ, ಅನಾಲಿಸಿಸ್ ಮಾಡೋಣ. But I will assure you, I will tell you, Congress and India ಒಕ್ಕೂಟ ಏನಿದೆ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆದರೆ ಅವರ ಸೀಟ್ ಹೇಗೆ ಪರಿವರ್ತನೆ ಆಗುತ್ತೆ ಅನ್ನೋದು ಬಿಗ್ ಚಾಲೆಂಜ್. ಸೊ ಈಗ ತಕ್ಷಣದ ಸಂತೋಷಕ್ಕಾಗಿ, ಸಾಮಾನ್ಯ ಜನರ ಸಂತೋಷಕ್ಕಾಗಿ ಈ ಒಂದು ಪರ್ಸೆಂಟೇಜ್ ಆಫ್ ವೋಟನ್ನು ಸೀಟಾಗಿ ಪರಿವರ್ತಿಸುವುದರಲ್ಲಿ ಮೋದಿ ಬೆಂಬಲಿಗರು ಪುಂಗಿದಾಸರುಗಳ ಕೆಲಸ ಮಾಡಿದ್ದಾರೆ. Let us see for tomorrow. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾಡೋಕ್ಕೆ ಸಾಧ್ಯ ಆಗದಿದ್ದರೆ ಒಂದು ಹಿಡಿ ಪ್ರೀತಿಯನ್ನು ಅಲ್ಲಿಂದಲೇ ಕಳಿಸ್ಕೊಡಿ. ಎಲ್ಲರಿಗೂ ಇವತ್ತಿನ ಒಳ್ಳೆಯದಾಗಲಿ. ನಮಸ್ಕಾರ.